ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತಾ, ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ಟಿ ಇ ಟಿ ಪ್ರಿಪೇರ್ ಆಗ್ತಾ ಇದ್ದೀರಿ, ತಮಗೊಂದು ವಿಶೇಷವಾಗಿರ್ತಕ್ಕಂಥ ಸೂಚನೆಯನ್ನ ಆ, ಇಲಾಖೆ ಕೊಟ್ಟಿರುವಂಥದ್ದು. ಅವರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಇನ್ಮೇಲೆ ಟಿ ಇ ಟಿ ಅಂದ್ರೆ ಟೀಚರ್ ಎಂಟ್ರೆನ್ಸ್ ಟೆಸ್ಟ್ ಇರ್ತಕ್ಕಂಥದ್ದು ಕಂಪ್ಯೂಟರ್ ಆಧಾರಿತ ಮಾಡ್ಬೇಕಾ ಮಾಡಲು ನಿರ್ಧಾರ ಮಾಡಿರುವಂಥದ್ದನ್ನ ಈಗ ಮೊನ್ನೆ ನ್ಯೂಸ್ ಪೇಪರ್ ಅಲ್ಲಿ ಬಂದಿರುವಂಥದ್ದು. ಸೊ ಹಾಗಾಗಿ ಅದು ಏಕೆ ಮಾಡ್ತಾ ಇದ್ದಾರೆ, ಮತ್ತೆ ಯಾಕೆ ಈ ಟಿ ಇ ಟಿಯನ್ನ ಆನ್ಲೈನ್ ಮಾಡಿದ್ರು, ಮತ್ತೆ ಇದರಿಂದ ಏನ್ ಅನುಕೂಲ ಆಗುತ್ತೆ, ಏನ್ ಅನಾನುಕೂಲ ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಇಲಾಖೆಯವರು ಏನ್ ಉತ್ತರವನ್ನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ತಮ್ಮ ಮುಂದೆ ನಾನು ಈಗ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಇದು ಪೇಪರ್ ಕಟಿಂಗ್ಸ್ ಇರುವಂತದ್ದು, ತಾವು ಇಲ್ಲಿ ನೋಡ್ಬೋದು. ಇಲ್ಲಿ ಕೊಟ್ಟಿರುವಂತದ್ದು ಕಂಪ್ಯೂಟರ್ ಆಧಾರಿತ ಟಿ ಇ ಟಿ ಅಂತ ಕೊಟ್ಟಿದ್ದಾರೆ ಹೆಡ್ಲೈನ್ ಅಲ್ಲಿ. ಸೊ ಈ ರೀತಿ ಹೆಡ್ಲೈನ್ ಬಂದಿರುವಂತದ್ದು. ಆಫ್ಲೈನ್ ಬದಲು ಆನ್ಲೈನ್ ನಲ್ಲಿ ನಡೆಸಲು ನಿರ್ಧಾರ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಇದರಿಂದ ಏನಾದರೂ ತೊಂದರೆ ಆಗುತ್ತಾ ಅಂತಕ್ಕಂಥದ್ದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಅವ್ರು ಹೇಳಿರುವಂತದ್ದು, ಯಾರೆಲ್ಲ ಬಿ ಎಡ್ ಕಂಪ್ಲೀಟ್ ಮಾಡಿರ್ತಾರೆ ಪದವೀಧರರಿಗೆ ಶಾಲಾ ಶಿಕ್ಷಣ ಇಲಾಖೆ ಲಿಖಿತವಾಗಿ ನಡೆಸುತ್ತಿರುವ ಶಿಕ್ಷಕರ ಅರ್ಹತಾ ಪರೀಕ್ಷೆ ಪರೀಕ್ಷೆ ಅಂದರೆ ಟಿ ಟಿ ಇದೇ ಮೊದಲ ಬಾರಿಗೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ನಡೆಸಲು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ ಅಂತ ಹೇಳಿದ್ದಾರೆ. ಇಲ್ಲಿವರೆಗೆ ಆಫ್ಲೈನ್ ನಡೆಸುತ್ತಿದ್ದ ಪರೀಕ್ಷೆ ಮೊದಲ ಬಾರಿಗೆ ಆನ್ಲೈನ್ ಮೂಲಕ ನಡೆಸಲಾಗುತ್ತಿದೆ ಅಂತ ಹೇಳಿ ತಿಳಿಸಿರುವಂತದ್ದು. ಈ ಸಂಬಂಧ ಸರ್ಕಾರದ ಹಂತದಲ್ಲಿ ಚರ್ಚೆಯಾಗಿ ಒಪ್ಪಿಗೆ ನೀಡಿದೆ ಅಂತ ಹೇಳಿದ್ದಾರೆ. ಆಲ್ರೆಡಿ ಏನಾಗಿದ್ದಾರೆ, ಒಪ್ಪಿಗೆಯನ್ನ ನೀಡಿರುವಂತದ್ದು, ಸರ್ಕಾರದಲ್ಲಿ ಇದು ಚರ್ಚೆಯನ್ನು ಕೂಡ ಆಗಿದೆ ಅಂತ ಹೇಳಿದ್ದಾರೆ. ಕೆಲವೇ ದಿನಗಳಲ್ಲಿ ಟೆಂಡರ್ ಕರೆದು ಪರೀಕ್ಷೆ ನಡೆಸಲಾಗುತ್ತಿದೆ ಎಂದು ಇಲಾಖೆಯ ಉನ್ನತ ಮೂಲಗಳು ಖಚಿತಪಡಿಸಿವೆ. ಅಂತಂದ್ರೆ ಆಲ್ರೆಡಿ ಡಿಸ್ಕಸ್ ಆಗಿರುವಂತದ್ದು, ಟಿ ಇ ಟಿ ಮಾಡಿದ್ರೆ ಅದು ಕಂಪಲ್ಸರಿ ಏನಾಗಿರ್ತದೆ, ಆನ್ಲೈನ್ ಮೂಲಕವೇ ಎಕ್ಸಾಮ್ ತಗೊಳ್ಳೋದು ಅಂತಕ್ಕಂಥ ಡಿಸೈಡ್ ಅನ್ನ ಮಾಡಲಾಗಿದೆ. ಈ ಡಿಸೈಡ್ ಈ ಪರೀಕ್ಷೆಯನ್ನ ನಡೆಸಬೇಕಾತಂದ್ರೆ ಈಗ ಕಂಪ್ಯೂಟರ್ ಸೆಂಟರ್ಸ್ ಬೇಕಾಗಿರುವಂತದ್ದು. ಸೊ ಅದನ್ನ ಟೆಂಡರ್ ಅನ್ನ ಕರೆದು ಅದನ್ನ ಯಾವ ರೀತಿ ಮಾಡ್ಬೇಕು, ಟೆಂಡರ್ ಅನ್ನು ಕರೆಯುವುದು ಮಾತ್ರ ಬಾಕಿ ಇದೆ ಅಂತಕ್ಕಂಥದ್ದು ಇಲ್ಲಿ ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ಯಾಕೆ ಆನ್ಲೈನ್ ಮಾಡಿದ್ರು ಅಂತಕ್ಕಂಥದ್ರ ಬಗ್ಗೆ ಅವರು ಉತ್ತರವನ್ನ ಕೊಡ್ತಾ ಹೋಗ್ತಾರೆ. ಇದು ಪಾರದರ್ಶಕತೆಗಾಗಿ ಈ ಆನ್ಲೈನ್ ಪರೀಕ್ಷೆಯನ್ನ ತೆಗೆದುಕೊಂಡು ಬರ್ತಾ ಇರೋದು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ನೋಡ್ಬೋದು, ಪರೀಕ್ಷೆಯಲ್ಲಿ ಯಾವುದೇ ಅಕ್ರಮ ಅವಕಾಶ ನೀಡುವಂತೆ ಆ ಅಕ್ರಮಕ್ಕೆ ಅವಕಾಶ ನೀಡದಂತೆ ತಡೆಯೋದಕ್ಕೆ ಮತ್ತು ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯಿಂದ ಪರೀಕ್ಷೆ ನಡೆಸುವುದು ಇದರ ಉದ್ದೇಶವಾಗಿದೆ. ಆನ್ಲೈನ್ ಎಕ್ಸಾಮ್ ಮಾಡೋದು ಮಾಡೋದರ ಉದ್ದೇಶ ಏನಂದ್ರೆ ಅಕ್ರಮವನ್ನ ತಡೆಯುವುದು ಮತ್ತು ಪಾರದರ್ಶಕತೆಯನ್ನ ತರುವುದಕ್ಕೋಸ್ಕರ ಆನ್ಲೈನ್ ಪರೀಕ್ಷೆಯನ್ನ ಮಾಡ್ತಾ ಇದ್ದಾರೆ.
ಪಾರದರ್ಶಕತೆ ಮತ್ತು ಹೊಣೆಗಾರಿಕೆ ಪರೀಕ್ಷೆ ನಡೆಸುವುದು ಇದರ ಉದ್ದೇಶವಾಗಿದೆ. ಅರ್ಹ ಅಭ್ಯರ್ಥಿಗಳು ಆಯ್ಕೆಯಾಗಲು ಸಹ ಅನುಕೂಲವಾಗುತ್ತದೆ ಅಂತೇಳಿ ಹೇಳ್ತಾ ಇದ್ದಾರೆ. ಅಭ್ಯರ್ಥಿಗಳಿಗೂ ಪರೀಕ್ಷಾ ಮೇಲೆ ನಂಬಿಕೆ ಬರಲಿ ಎಂದು ಇಲಾಖೆ ಆಶಯವಾಗಿದೆ. ಪರೀಕ್ಷೆ ಮೇಲೆ ನಂಬಿಕೆ ಬರಲಿ ಅಂತ ಹೇಳಿ ಇಲಾಖೆ ಇಲಾಖೆ ಆಶೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನ ಏಜೆನ್ಸಿ ಮತ್ತು ಟೆಂಡರ್ ಅಂತ ಕೊಟ್ಟಿದ್ದಾರೆ. ಪರೀಕ್ಷೆ ಆನ್ಲೈನ್ ಮೂಲಕ ನಡೆಸಬೇಕಾಗಿರುವ ಕಾರಣ ಏಜೆನ್ಸಿ ನೀಡಲಾಗುತ್ತಿದೆ. ಈ ಸಂಬಂಧ ಟೆಂಡರ್ ಕರೆಯಲಾಗುತ್ತದೆ. ಬಳಿಕ ಪ್ರಕ್ರಿಯೆಗಳು ಆರಂಭವಾಗಲಿವೆ. ಇತ್ತೀಚಿನ ವರ್ಷಗಳಲ್ಲಿ ರೈಲ್ವೆ, ಬ್ಯಾಂಕಿಂಗ್ ಮತ್ತು ಡಿಆರ್ಡಿಒ ಅಂತ ಹಲವು ಎಕ್ಸಾಮ್ ಸಂಸ್ಥೆಗಳು ಪರೀಕ್ಷೆ ಆನ್ಲೈನ್ ಮೂಲಕ ನಡೆಸಲಾಗುತ್ತಿದ್ದು, ಹೀಗಾಗಿ ಶಿಕ್ಷಣ ಇಲಾಖೆಯು ಕೂಡ ಆನ್ಲೈನ್ ಪರೀಕ್ಷೆ ಮೊರೆ ಹೋಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ರಾಜ್ಯ ಮಟ್ಟದಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆಇಎ ಕೂಡ ಆನ್ಲೈನ್ ಪರೀಕ್ಷೆ ನಡೆಸಲು ಅಣಿಯಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಕಡಿಮೆ ಸಂಖ್ಯೆಯ ಅಭ್ಯರ್ಥಿಗಳಿರುವ ಪರೀಕ್ಷಾ ಕೇಂದ್ರಗಳನ್ನ ಬೆಂಗಳೂರಿನ ಕೆಇ ಕಚೇರಿಯಲ್ಲಿ ಪರೀಕ್ಷೆ ನಡೆಸಬೇಕಾದ ವ್ಯವಸ್ಥೆಯನ್ನ ರೂಪಿಸಲಾಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಇನ್ನ ಮುಂದಿನ ಪರೀಕ್ಷೆಗಳೆಲ್ಲ ಇದ್ರಾಗ ನಡೀತಾ ಇದೆ. ಕಮ್ಮಿ ಈಗ ಒಂದು ಫಾರ್ ಎಕ್ಸಾಂಪಲ್ ನಾವು ಕೆಸೆಟ್ ಅನ್ನ ತೆಗೆದುಕೊಂಡಾದ್ರೆ ಮೂವತ್ಮೂರು ಆ ವಿಭಾಗಕ್ಕೆ ಅವರು ಪರೀಕ್ಷೆಯನ್ನ ನಡೆಸ್ತಾ ಇದ್ದಾರೆ. ಮೂವತ್ಮೂರಲ್ಲಿ ಕೆಲವೊಂದು ಎಜುಕೇಶನ್ ಆಗಿರ್ಬೋದು ಅಥವಾ ಉರ್ದು ಆಗಿರ್ಬೋದು, ಸಂಸ್ಕೃತ ಆಗಿರ್ಬೋದು, ಇಂತಹ ಅಥವಾ ಜಾಗರೂಪಿ ಆಗಿರ್ಬೋದು, ಇಂತಹ ಕೆಲವೇ ಕೆಲವೊಂದಿಷ್ಟು ಮಾತ್ರ ಜನರು ಈ ಸಬ್ಜೆಕ್ಟ್ ಅನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಸಪ್ರೇಟ್ ಆಗಿರ್ತಕ್ಕಂತ ಒಂದು ಕ್ಲಾಸ್ ರೂಮ್ ಕೊಡೋದಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಅಂತವ್ರನ್ನೆಲ್ಲ ಒಟ್ಟಿಗೆ ಸೇರಿಸಿ ಬೆಂಗಳೂರಲ್ಲಿ ಎಕ್ಸಾಮ್ ನಡೆಸುವಂತ ತೀರ್ಮಾನವನ್ನ ಕೆಇ ತೆಗೆದುಕೊಳ್ತಾ ಇದೆ. ಅದೇ ಮಾದರಿಯಲ್ಲಿ ಕೂಡ ಇದು ಕೂಡ ಮಾಡಲಾಗುತ್ತೆ ಅಂತಕ್ಕಂಥದ್ದನ್ನ ಇಲ್ಲಿ ತಿಳಿಸಿರುವಂತದ್ದು. ಇನ್ನು ಶಾಲಾ ಶಿಕ್ಷಣ ಇಲಾಖೆ ಪ್ರಸ್ತಾವನೆ, ಆನ್ಲೈನ್ ಪರೀಕ್ಷೆ ನಡೆಸುವ ಸಂಬಂಧ ಶಾಲಾ ಶಿಕ್ಷಣ ಇಲಾಖೆ ಕೇಂದ್ರೀಕೃತ ದಾಖಲಾತಿ ಘಟಕ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗೆ ಪ್ರಸ್ತಾವನೆ ಸಲ್ಲಿಸಲ ಸಲ್ಲಿಸಿತ್ತು. ಇತ್ತೀಚೆಗೆ ಇತ್ತೀಚೆಗೆ ವಿಚಾರ ಕುರಿತು ಚರ್ಚಿಸಲಾಗಿದೆ. ಟಿಇಟಿಯನ್ನ ಆನ್ಲೈನ್ ಮೂಲಕ ನಡೆಸುವ ಸಂಬಂಧ ಇಲಾಖೆ ಅನುಮತಿ ಕೂಡ ನೀಡಿರುವಂತದ್ದು, ಆಲ್ರೆಡಿ ಅನುಮತಿಯನ್ನ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಶೀಘ್ರದಲ್ಲೇ ಆದೇಶ ಹೊರಬೀಳುವ ಸಾಧ್ಯತೆಗಳು ಕೂಡ ಹೆಚ್ಚಿಗೆ ಇರುವಂತದ್ದು. ಇನ್ನ ಶಾಲಾ ಶಿಕ್ಷಣ ಇಲಾಖೆ ನೇತೃತ್ವ, ಪರೀಕ್ಷೆಯನ್ನ ಏಜೆನ್ಸಿ ನಡೆಸಿದರೂ ಅದರ ನೇತೃತ್ವವನ್ನ ನೋಂದಣಿ, ಪರೀಕ್ಷಾ ಆ ಪ್ರಕ್ರಿಯೆ, ಫಲಿತಾಂಶ ಪ್ರಕಟಿಸುವುದು, ಅಂಕಗಳನ್ನ ಪರಿಗಣನೆ ಸೇರಿ ಒಟ್ಟು ಪ್ರಕ್ರಿಯೆಯನ್ನ ಇಲಾಖೆ ಕೇಂದ್ರೀಕೃತ ದಾಖಲಾತಿ ಘಟಕವೇ ನೋಡಿಕೊಳ್ಳಲಾಗ್ತದ ಅಂತೇಳಿ ಹೇಳಿರುವಂತದ್ದು. ತಾವಿಲ್ಲಿ ಇನ್ನೊಂದು ವಿಚಾರವನ್ನ ಇಲ್ಲಿ ಗಮನಿಸಬಹುದು. ಈಗ ಮೂರು ಲಕ್ಷ ಆಕಾಂಕ್ಷಿಗಳು ಇದನ್ನ ಪರೀಕ್ಷೆಯನ್ನ ಪಾಸ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಬಿ ಎಡ್ ತೆಗೆದುಕೊಂಡಿರ್ತಕ್ಕಂಥವ್ರು ಬಿ ಎಡ್ ಪರೀಕ್ಷೆ ಪದವೀಧರರು ಎರಡು ಎರಡು ಪಾಯಿಂಟ್ ಮೂರು ಲಕ್ಷದಿಂದ ಪರೀಕ್ಷೆ ಪಾಸ್ ಆಗಿದ್ದಾರೆ. ಆ ಪ್ರತಿ ವರ್ಷ ಟಿ ಇ ಟಿಯನ್ನ ಬರೆಯುತ್ತಿದ್ದಾರೆ. ಸರ್ಕಾರಿ ನೇಮಕಾತಿ ಇಲ್ಲದಿದ್ದರೂ ಖಾಸಗಿ ಅನುದಾನಿತ ಶಾಲೆಗಳಲ್ಲಿ ಮತ್ತು ಸರ್ಕಾರಿ ಶಾಲೆಯ ಅತಿಥಿ ಉಪನ್ಯಾಸಕರ ನೇಮಕಕ್ಕೆ ಟಿಇಟಿ ಪರಿಗಣಿಸಲಾಗುತ್ತಿದೆ. ಹೀಗಾಗಿ ಪ್ರತಿ ವರ್ಷ ಆಕಾಂಕ್ಷಿಗಳು ಅಕ್ಷ ಆಕಾಂಕ್ಷಿಗಳು ಇರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಮತ್ತೇನ್ ಹೇಳ್ತಾ ಇದ್ದಾರೆ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆ ಪತ್ರಿಕೆ ಒಂದಕ್ಕೆ ಒಂದರಿಂದ ಐದನೇ ಕ್ಲಾಸ್ಗಳು ಬೋಧನೆ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರದ ಒಂದು ನೂರ ಮೂವತ್ತು ಮಂದಿ ಪರೀಕ್ಷೆ ಬರೆದಿದ್ದು, ಪತ್ರಿಕೆ ಎರಡು ಆರರಿಂದ ಎಂಟನೇ ಕ್ಲಾಸ್ ಬೋಧಿಸುವ ಶಿಕ್ಷಕರಿಗೆ ಒಂದು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ನಾಲ್ಕು ಪರೀಕ್ಷೆಗೆ ಹಾಜರಾಗಿದ್ದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡೂ ಪತ್ರಿಕೆಗಳಿಂದ ಎರಡು ಲಕ್ಷದ ಎಪ್ಪತ್ತು ಸಾವಿರದ ಐದುನೂರ ಹದಿನಾಲ್ಕು ಮಂದಿ ನೋಂದಣಿ ಮಾಡಿಕೊಂಡಿದ್ದು, ಎರಡು ಲಕ್ಷ ನಲವತ್ತೈದು ಸಾವಿರದ ನಾಲ್ಕುನೂರ ಅರವತ್ತಾರು ಮಂದಿ ಪರೀಕ್ಷೆ ಬರೆದಿದ್ದರು ಅಂತ ಹೇಳ್ತಾ ಇದ್ದಾರೆ. ಇಷ್ಟೊಂದು ಜನ ಪರೀಕ್ಷೆಯನ್ನ ಬರೆದಿದ್ದಾರೆ ಅಂತ ಹೇಳ್ತಿದ್ದಾರೆ. ಇನ್ನು ಇಲಾಖೆಯ ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಇದ್ರ ಬಗ್ಗೆ ಈ ಬಾರಿ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತ ನೋಡಿ, ತಾವಿಲ್ಲಿ ನೋಡ್ಬೋದು. ಇಲ್ಲಿ ಶಿಕ್ಷಣ ಇಲಾಖೆ ಆಯುಕ್ತರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಬಾರಿ ಟಿಇಟಿ ಪರೀಕ್ಷೆಯನ್ನ ಆನ್ಲೈನ್ ಮೂಲಕ ನಡೆಸಲು ಚರ್ಚಿಸಲಾಗಿದೆ. ಇಲಾಖೆ ಆದೇಶದ ಬಳಿಕ ಟೆಂಡರ್ ಕರೆದು ಪ್ರಕ್ರಿಯೆಯನ್ನ ಆರಂಭಿಸಲಾಗಿದೆ ಅಂತ ಹೇಳಿದ್ದಾರೆ. ಆಲ್ರೆಡಿ ಏನ್ ಮಾಡಿದ್ದಾರೆ, ಅದರ ಡಿಸ್ಕಸ್ ಅನ್ನ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನ ಸಾಧಕ ಬಾಧಕಗಳು ಅಂತಂದ್ರ ಇಲ್ಲಿ ತಾವಿಲ್ಲಿ ನೋಡ್ಬೋದು, ಆನ್ಲೈನ್ ಪರೀಕ್ಷೆಯಾಗಿರುವುದರಿಂದ ಮೌಲ್ಯಮಾಪನ, ಪರೀಕ್ಷಾ ಫಲಿತಾಂಶ ಪ್ರಕಟಣೆ ವೇಗ ವೇಗದ ಗತಿಯಲ್ಲಿ ಸಾಗ್ತಾ ಇರುತ್ತೆ. ಮತ್ತೆ ಕಂಪ್ಯೂಟರ್ನ ಆಧಾರಿತ ಪರೀಕ್ಷೆ ಕೂಡ ಇರುವುದರಿಂದ ಪಾರದರ್ಶಕತೆ ಹೆಚ್ಚಿನ ಆದ್ಯತೆ ಇರುವಂತದ್ದು. ಇನ್ನ ಪರೀಕ್ಷಾ ಪ್ರಾಧಿಕಾರ ಮತ್ತು ಅಭ್ಯರ್ಥಿಗಳ ಹೊಣೆಗಾರಿಕೆ ಇರಲಿದ್ದು, ಅಕ್ರಮ ನಡೆಯದಂತೆ ಎಚ್ಚರಿಕೆ ವಹಿಸುವುದು. ಆನ್ಲೈನ್ ನಲ್ಲಿ ಪರೀಕ್ಷೆಯಾಗಿರುವ ಕಾರಣ ರಾಜ್ಯದ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಸುವುದಾಗಿ ಇಲಾಖೆ ಯುವ ಇಲಾಖೆಗೆ ಸವಾಲಾಗಿದೆ ಅಂತಾನೂ ಕೂಡ ಹೇಳ್ತಾ ಇದ್ದಾರೆ. ಅಲ್ಲಿ ಕೆಲವೊಂದ್ ಕಡೆ ಆ ಆನ್ಲೈನ್ ಸೆಂಟರ್ ಇಲ್ಲದೆ ಇದ್ದಲ್ಲಿ ಏನ್ ಮಾಡ್ತಾರೆ ಅಂತಕ್ಕಂಥದ್ದು ಗೊಂದಲ ನಿರ್ಮಾಣವಾಗ್ತದೆ. ಇನ್ನು ಏಜೆನ್ಸಿ ನೀಡಿರುವುದರಿಂದ ಆ ಬಗ್ಗೆಯೂ ಎಚ್ಚರಿಕೆ ವಹಿಸಬೇಕಿದೆ. ಆನ್ಲೈನ್ ಮೋಸಗಳು ಹೆಚ್ಚಾಗುತ್ತಿರುವ ಕಾರಣ ನಿಗಾ ಇಡಬೇಕಾಗಿದೆ ಅಂತಾನೂ ಕೂಡ ಈ ಡಿಮೆರಿಟ್ಸ್ ಅನ್ನ ಇಲ್ಲಿ ಹೇಳ್ತಾ ಇದ್ದಾರೆ. I hope ತಮ್ಗೆ ಇದು ಅರ್ಥ ಆಯ್ತು ಅಂತ ಭಾವಿಸುತ್ತಾ, ಇಲ್ಲಿ ಏನೇ ಇರ್ಲಿ ತಾವು ತಯಾರಿಯನ್ನ ಮಾಡ್ಕೊಳ್ರಿ. ಟಿ ಇ ಟಿಗೆ ಯಾರೆಲ್ಲ ಪ್ರಿಪೇರ್ ಆಗ್ತಾ ಇದ್ದೀರಿ, ಇಲ್ಲಿ ಮೇನ್ ತಾವು ನೋಡ್ಬೇಕಾಗಿರುವಂತದ್ದು ಕನ್ನಡ. ಯಾರು ಕನ್ನಡ ಲ್ಯಾಂಗ್ವೇಜ್ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ತಗೊಂಡಿದ್ರೆ ಅಲ್ಲಿ ಕೂಡ ತಮ್ಗೆ ಟಾರ್ಗೆಟ್ ಮೂವತ್ ಮಾರ್ಕ್ಸ್ಗೆ ಇರುವಂತದ್ದು, ಮೂವತ್ತಕ್ಕೆ ನೀವು ಎಷ್ಟು ತಗೊಂತಿದ್ದೀರಿ ಅಂತಕ್ಕಂಥದ್ದು. ನಂತರ ಇಂಗ್ಲಿಷ್ ಸಬ್ಜೆಕ್ಟ್ ಇರ್ತದೆ, ಕನ್ನಡ ಇರ್ತದೆ. ಆಮೇಲೆ ನೀವು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲಿಷ್ ತಗೊಂಡ್ರೆ ಹಿಂದಿ ಇರ್ತದೆ, ಇಂಗ್ಲಿಷ್ ಇರುತ್ತೆ, ಹಿಂದಿ ಅಂದ್ರೆ ಹಿಂದಿ ಇರ್ತದೆ. ಯಾರೆಲ್ಲ ಹೇಗ್ ತಗೋತಾರೆ ಅದ್ರ ಮೇಲೆ ಹೋಗ್ತತೆ. ಇಂಗ್ಲಿಷ್ ಇರ್ತತಿ, ಆಮೇಲೆ ಸೈಕಾಲಜಿ ಇರ್ತತಿ. ಆಮೇಲೆ ಯಾರೆಲ್ಲ ಸೋಷಿಯಲ್ ಸ್ಟಡಿ ತಗೊಂಡಿದ್ದೀರಿ ಅವರಿಗೆ ಎಸ್ ಎಸ್ ಟಿ ಕ್ವಶನ್ ಇರುವಂತದ್ದು. ಸೊ ಇದರಲ್ಲಿ ಇದು ಆರಾಮಾಗಿ ಕೆ ಸೆಟ್ಟು ಕೆ ಸೆಟ್ಟು ಮತ್ತೆ ಟಿ ಇ ಟಿ ಯಾರೆಲ್ಲ ಪಾಸ್ ಆಗಿದ್ದೀರಿ ಅವರಿಗೆ ಈಗ ಕಾಲ್ಫಾರ್ಮ್ ಆಗುವಂತ ಸಾಧ್ಯತೆಗಳು ತುಂಬಾ ಇರುವುದರಿಂದ ದಯವಿಟ್ಟು ಈಗ ಯಾರಾದ್ರೂ ಟಿ ಇ ಟಿ ಫೇಲ್ ಆಗಿದ್ರಿ ಅಂತಂದ್ರೆ ಈಗ ಕರೆದ ತಕ್ಷಣನೇ ಈಗ ಪ್ರಿಪರೇಷನ್ ಆದ್ರಿ ಅಂತಂದ್ರೆ ಕಾಲ್ಫಾರ್ಮ್ ಆದಾಗ ತಾವು ಬೇಗ ಟಿ ಇ ಟಿ ಎಕ್ಸಾಮ್ ಬರೆದು ತಮ್ಗೊಂದು ಕೂಡ ಅವಕಾಶ ಸಿಗುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ದಯವಿಟ್ಟು ಯಾರೆಲ್ಲ ಓದ್ತಾ ಇದ್ದೀರಿ ಇನ್ನೂ ಹೆಚ್ಚಿನ ಆ ಓದಿಗೆ ಒತ್ತನ್ನ ಕೊಡ್ರಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.